Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಇವತ್ತು ಆರಾಮಾಗಿದ್ದೀನಿ. ಆರಾಮಾಗಿದ್ದೀನಿ ಅನ್ನೋಕ್ಕಿಂತ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ತಿಂಡಿಗೆ ರೆಡಿ ಮಾಡಬೇಕು. ತಿಂಡಿ ಆಲ್ರೆಡಿ ನಮ್ಮ ಮನೆಯವ್ರಿಗೆ ಫಸ್ಟೇ ನಾನು ಮಾಡಿಕೊಟ್ಟೆ. ತಿಂಡಿ ಬಂದು ಇವತ್ತು ನೀರು ದೋಸೆ. ಹಾಗಾಗಿ ಅವರಿಗೆ ಕೆಲಸಕ್ಕೆ ಟೈಮ್ ಆಯ್ತಿತ್ತು, ಅವರಿಗೆ ಫಸ್ಟ್ ಮಾಡಿಕೊಟ್ಟೆ. ಈಗ ನಮಗೆ ಮಾಡ್ಕೋಬೇಕು. ಸೊ ಬನ್ನಿ.
ಇಂಥ ಜಾಗದಲ್ಲಿ ಒಂದು ABCD ಬರ್ತೀನಿ ನೋಡಿ.
ನೀರು ದೋಸೆ ಅಂದರೆ ತುಂಬ ಈಜಿ ಫ್ರೆಂಡ್ಸ್. ರಾತ್ರಿ ಅಕ್ಕಿ ನೆನೆಗೆ ಹಾಕ್ಬಿಟ್ಟು ಬೆಳಿಗ್ಗೆ ಬರೀ ಅಕ್ಕಿನ ಆಡಿಸ್ಕೊಳ್ಳೋದು. ನಾನು ಈಗ ತೋರಿಸ್ತೀನಿ. ಇದು ನಮ್ಮೂರ ಕಡೆ ಎಲ್ಲ ತುಂಬ ಫೇಮಸ್ಸು. ನಮ್ಮೂರ ಕಡೆ, ಕೇರಳ, ಆಮೇಲೆ ಮಂಗಳೂರು ಆ ಕಡೆ ಎಲ್ಲ ತುಂಬ ಫೇಮಸ್ಸು. ಈ ಕಡೆ ಎಲ್ಲ ಹೆಚ್ಚಾಗಿ ಯಾರೂ ಮಾಡಲ್ಲ. ಯಾರಿಗೂ ಸರಿಯಾಗಿ ಗೊತ್ತೂ ಇಲ್ಲ, ನೀರು ದೋಸೆ ಅಂದರೆ ಏನು ಅನ್ನೋದು ಗೊತ್ತಿಲ್ಲ.
ಮಮ್ಮಿ, ನಂಗೂ ನೀರ್ ದೋಸೆ, ನೀರ್ ದೋಸೆ ಅಂದ್ರೆ ಇಷ್ಟ.
ಹ್ಞೂ, ಇಷ್ಟ.
ನಿಜ ಬೇಕಾದ್ರೆ ಫ್ರೆಂಡ್ಸು ನೆಕ್ಕೊಳ್ಳು.
ಯಾವ ಫ್ರೆಂಡ್ಸ್ನ ಕೇಳಲಿ? ಯಾವ ಫ್ರೆಂಡ್ಸ್ನ ಕೇಳಲಿ?
ಈ ಫ್ರೆಂಡ್ಸ್ ನೆಕ್ಕೊಳ್ಳು, ನಿಮ್ಮ ಫ್ರೆಂಡ್ಸ್.
ನೋಡಿ, ರುಬ್ಬಿ ಇಟ್ಕೊಂಡಿದ್ದೀನಿ. ಇಷ್ಟು ತೆಳ್ಳಗಿರಬೇಕು, ಜಾಸ್ತಿ ಗಟ್ಟಿಗಿರಬಾರ್ದು, ಜಾಸ್ತಿ ನೀರಾಗಿ ಇರಬಾರ್ದು. ತವ ಚೆನ್ನಾಗಿ ಕಾದಿರಬೇಕು. ತವ ಚೆನ್ನಾಗಿ ಕಾದರೆ ನೀಟಾಗಿ ದೋಸೆ ಬರುತ್ತೆ. ನೀರು ದೋಸೆ ಜೊತೆಗೆ ನೀರು ಚಟ್ನಿ, ಕಾಯಿ ಚಟ್ನಿ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಅದನ್ನೇ ಮಾಡಿರೋದು. ನನಗೆ ಗೊತ್ತಿರೋ ಪ್ರಕಾರ ಇದಕ್ಕೆ ಚಟ್ನಿನೇ ಚೆನ್ನಾಗಾಗೋದು. ಬೇಕಾದ್ರೆ ಸಾರು, ಸಾಂಬಾರು, ಚಿಕನ್ ಸಾರು ಇಂಥದ್ರೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ಆದರೆ ನಾನು ಹೆಚ್ಚಾಗಿ ಚಟ್ನಿಯಲ್ಲೇ ತಿಂದಿರೋದು. ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಈ ಹುಷಾರು ತಪ್ಪದಲ್ಲಿಂದ ಮಾತ್ರೆ ಟಾನಿಕ್ ಎಲ್ಲ ಕುಡಿತೀನಲ್ಲ, ಬೇಗ ಹೊಟ್ಟೆ ಹಸಿವು ಆಗ್ಬಿಡುತ್ತೆ. ಬೆಳಿಗ್ಗೆ 7 ಗಂಟೆಗೇ ಹೊಟ್ಟೆ ಹಸಿವು ಆಗ್ಬಿಡುತ್ತೆ. ತುಂಬ ಏನಾದರೂ ತಿಂದರೆ ಸಾಕಪ್ಪ ಮುಖ ತೊಳ್ಕೊಂಡು ಅಂತ ಆಗ್ಬಿಡುತ್ತೆ. ನಾನು ಅದಕ್ಕೆ ಒಂದು ಲೋಟ ಹಾಲು ಕುಡಿದು ಬಿಸ್ಕೆಟ್ ಏನಾದ್ರು ತಿನ್ಕೊಳ್ತೀನಿ. ಇವತ್ತು ಹಂಗೆ ಮಾಡಿರೋದು. ಅದಕ್ಕೆ ಬೇಗ ಬೇಗ ದೋಸೆ ಸುಟ್ಕೊಂಡು ತಿನ್ಕೊಬಿಡೋಣ ಅಂತ. ನೋಡಿ, ನಾನು ಅದು ಹೇಗೆ ಉಯ್ಯೋದಂತ ತೋರಿಸ್ತೀನಿ.
ತೋರ್ಸ್ಕೊಳ್ಳಿ ಆಯ್ತಾ? ನೋಡು ಫ್ರೆಂಡ್ಸ್, ಹೆಂಗ್ ಹೋಯ್ತಾಳೆ.
ಮುಚ್ಚಳ ಮುಚ್ಚಿ ಒಂದು 5 ಸೆಕೆಂಡು ಬೇಯಕ್ಕೆ ಬಿಟ್ಬಿಡ್ತೀನಿ.
ಬಿಡು ಹಂಗ ಬಿಡು.
ನೋಡಿ, ಈ ಥರ ಆಗಿದೆ. ತುಂಬ ಈಸಿ, ಇದನ್ನ ಮಚ್ಚಿ ಹಾಕಂಗೆ ಏನಿಲ್ಲ. ಈ ಥರ ಅದನ್ನ ಏನು ಮಚ್ಚಿ ಹಾಕಂಗೆ ಏನಿಲ್ಲ, ಒಂದೇ ಸೈಡ್ ಬೇಯಿಸೋದು. ತುಂಬ ಚೆನ್ನಾಗಿರುತ್ತೆ ಒಂಥರ. ನೋಡಿ, ಈ ಥರ ತ್ರಿಕೋನ ರೀತಿಯಲ್ಲಿ ಮಡಚ್ಬಿಟ್ರೆ ಮುಗ್ದೋಯ್ತು ದೋಸೆ.
ನಂಗೆ ದೋಸೆ ಅಲ್ಲ, ನಂಗೆ ದೋಸೆ. ನೀನು ಒಬ್ಬಳೇ ತಿಂದ್ಯಾ? ತಿನ್ನು ತಿನ್ನು ತಿನ್ನು.
ಈಗ ಇನ್ನೊಂದು ದೋಸೆ. ಇದನ್ನ ಉಯ್ಲಿಕ್ಕೆ ಅಂತಲೇ ನಮ್ಮ ಕಡೆ ಒಂದು ತವ ಥರ ಸಿಗುತ್ತೆ, ತವ ಸಿಗುತ್ತೆ. ಎರಡು ಸೈಡ್ ಹಿಂಗೆ ಹಿಡ್ಕೊಳ್ಳೋದು. ಅದರಲ್ಲೇ ಆದರೆ ಈಸಿ. ಒಲೆ ಮೇಲೆ ಮಡಗ್ಬಿಟ್ರೆ ಚೆನ್ನಾಗಿ ಎದ್ದು ಬರುತ್ತೆ. ಇದರಲ್ಲೂ ಬರುತ್ತೆ ನಾನ್ ಸ್ಟಿಕ್ ತವ. ಅಂದರೆ ನಾನು ಇದರಲ್ಲಿ ಎಲ್ಲನೂ ಚಪಾತಿ, ರೊಟ್ಟಿ, ದೋಸೆ ಎಲ್ಲನೂ ಇದರಲ್ಲೇ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಈ ಥರ ಇಷ್ಟೇ. ತುಂಬ ಈಸಿ ಫ್ರೆಂಡ್ಸ್ ಮಾಡೋದು. ಆಮೇಲೆ ಅಷ್ಟೇ ರುಚಿಯಾಗಿ ಇರುತ್ತೆ ಇದು. ನನಗಂತೂ ತುಂಬ ಇಷ್ಟ ಇದು ನೀರು ದೋಸೆ, ಈ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಅಂತೂ ನಮ್ಮ ಕಡೆ ಸೌದೆ ಒಲೆಯಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅದು. ಪರಿಮಳ ಅಂತೂ ಹಂಗೆ ಬರ್ತಾ ಇರುತ್ತೆ. ಸಂಪಣನ ಈ ಥರ ತಗೊಳ್ಳೋದು, ಸುಮ್ಮನೆ ಈ ಥರ ಹಾಕ್ಬಿಡೋದು ಅಷ್ಟೇ.
ಕೇರಳದಲ್ಲೆಲ್ಲ ಇದನ್ನ ಮೀನು ಸಾರು ಮಾಡಿಬಿಟ್ಟು ಅದಕ್ಕೆ ಕೊಡ್ತಾರೆ ನೀರು ದೋಸೆನ. ಮಂಗಳೂರು ಕಡೆನೂ ಅಷ್ಟೇ ಮೀನು ಸಾರು ಮಾಡಿಬಿಟ್ಟು ನೀರು ದೋಸೆ ಕೊಡ್ತಾರೆ. ಇನ್ನು ತಿಂಡಿ ತಿನ್ಕೊಂಡು ಸೊಪ್ಪು ತಗೊಂಡಿದ್ದೀನಿ. ಸೊಪ್ಪು ಒಂದು ಕಂತೆಗೇನೆ, ಪಾಟಿ ಇದೆ, ಒಂದು ಕಂತೆಗೇನೆ 15 ರೂಪಾಯಿ. ಎರಡು ಕಂತೆ ತಗೊಂಡಿದ್ದೀನಿ, 30 ರೂಪಾಯಿ. ಅದನ್ನ ಸೋಸ್ಕೊಂಡು ಸಾರು ಮತ್ತು ಮಧ್ಯಾಹ್ನಕ್ಕೆ ಪಲ್ಯ ಏನಾದರೂ ಮಾಡ್ಕೋಬೇಕು. ಬೇಗ ಬೇಗ ದೋಸೆ ಸುಟ್ಕೊಬಿಡ್ತೀನಿ. ನೋಡಿ, ನೀರು ದೋಸೆ ನೀರು ಚಟ್ನಿ. ನಾನು ಚಟ್ನಿನ ತೋರಿಸೋದೇ ಮರ್ತುಬಿಟ್ಟೆ, ಸಾರಿ.
ಅಲ್ಲೋಡು ಕಾಣುತ್ತಾ?
ತುಂಬ ಚೆನ್ನಾಗಿದೆ. ಈ ದೋಸೆಗೂ ನೀರು ಚಟ್ನಿಗೂ ಸೂಪರಾಗಿದೆ.
ನಂಗೂ ಚೆನ್ನಾಗಿದೆ.
ಅವಳಿಗೂ ಚೆನ್ನಾಗಿದೆ ಅಂತ.
ಆಗ ನನಗೆ ದೋಸೆ ಅಂದರೆ ಇಷ್ಟ.
ಫ್ರೆಂಡ್ಸ್, ನಾನು ಸೊಪ್ಪು ತಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಕಿಲ್ಕಿರೆ ಸೊಪ್ಪು, ನಾಟಿ ಕಿಲ್ಕಿರೆ ತುಂಬ ಚೆನ್ನಾಗಿತ್ತು. ಸಣ್ಣ ಸಣ್ಣ ಎಲೆ ಈಗ ಫ್ರೆಶ್ಶಾಗಿ ಬಂದಿರೋದು, ತುಂಬ ಚೆನ್ನಾಗಿತ್ತು. ಅದು ನೋಡಿದ ತಕ್ಷಣ ನನಗೆ ತಗೋಬೇಕು ಅನ್ನಿಸ್ತು. ಸುಮಾರು ದಿನ ಆಗಿತ್ತು ನಾವು ಸೊಪ್ಪು ತಿನ್ನೋದೇ, ಆಲ್ಮೋಸ್ಟು 1 ಮಂತ್ ಮೇಲೇ ಆಗಿತ್ತು ನಾವು ಸೊಪ್ಪು ತಿನ್ನಲಿಲ್ಲ. ಹಾಗಾಗಿ ಸೊಪ್ಪಿಂದ ಏನಾದರೂ ಮಾಡೋಣ ಅಂದ್ಕೊಂಡು, ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂದ್ಕೊಂಡು ಒಂದೆರಡು ಕಂತೆ ತಗೊಂಡಿದ್ದೆ. ನಾನು ಸೊಪ್ಪು ಸೋಸೋಕ್ಕೆ ಕೂತ್ಕೊಂಡ್ರೆ ಸಾಕು, ನನ್ನ ಮಗಳು ಬಂದು ಕೂತ್ಕೊಳ್ತಾಳೆ ಸೋಸಿ ಸೋಸಿ ಹಾಕಲಿಕ್ಕೆ. ತುಂಬ ಚೆನ್ನಾಗಿತ್ತು ಸೊಪ್ಪು. ಅಂದರೆ ಸೊಪ್ಪುಗಳು ಬರೋದೇ ತುಂಬ ಕಮ್ಮಿ. ಯಾರಾದರೂ ಒಬ್ಬರು ತಗೊಬಂದರೆ ಅದನ್ನ ನಾವು ತಗೋಬೇಕು. ಮುಂಚೆಲ್ಲ ರೆಗ್ಯುಲರಾಗಿ ಬರ್ತಾಯಿತ್ತು, ಒಂದು 3-4 ಸೀಟ್ ಮಾರ್ಕೊ ಬರ್ತಾಯಿದ್ರು. ಆದರೆ ಈಗ ಸ್ವಲ್ಪ ಸೊಪ್ಪುಗಳು ಕಡಿಮೆ ಆಗಿಬಿಟ್ಟಿದೆಯಂತೆ. ಹಾಗಾಗಿ ಸೊಪ್ಪು ತಗೊಬರೋದೇ ಸ್ವಲ್ಪ ರೇರು. ಈಗ ತಂದಿದ್ದಾರೆ. ಫ್ರೆಂಡ್ಸ್, ಬೆಳಗಿನ ತಿಂಡಿ ಆಯಿತು, ಮಧ್ಯಾಹ್ನದ ಅಡುಗೆ ಆಯಿತು. ಫುಲ್ ಬಿಸಿಲು, ಈಚೆ ಕಿಟಕಿಯಿಂದ ಎಷ್ಟು ಬೆಳಕು ಬರ್ತಾ ಇದೆ ನೋಡಿ. ಮಧ್ಯಾಹ್ನದ ಅಡುಗೆ ಆಯಿತು, ಅನ್ನ ಆಗದ, ಸಾರು ಕೂಗ್ಸಿಟ್ಟಿದ್ದೀನಿ, ಒಗ್ಗರಣೆ ಹಾಕಬೇಕು ನೋಡಿ. ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕಬೇಕು. ಒಂದು ಹೀರೆಕಾಯಿ ಇತ್ತು, ಹೀರೆಕಾಯಿ ಆಮೇಲೆ ಸ್ವಲ್ಪ ಸೊಪ್ಪು, ಕಿಲ್ಕಿರ ಸೊಪ್ಪು ತಗೊಂಡಿದ್ದಿದ್ದು ನಾನು, ನಾಟಿ ಕಿಲ್ಕಿರೆ, ಸಣ್ಣ ಸಣ್ಣ ಎಲೆ, ಇಷ್ಟಿಷ್ಟು ಸಣ್ಣ ಸಣ್ಣ ಎಲೆ ನಾಟಿ ಕಿಲ್ಕಿರೆ ತಗೊಂಡಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಸಾಂಬಾರಿಗೆ ಹಾಕ್ಬಿಟ್ಟು ಬೇಳೆ ಜೊತೆ ಹಾಕಿ ಹೀರೆಕಾಯಿ ಎಲ್ಲ ಹಾಕಿ
ಮಮ್ಮಿ, ಮಮ್ಮಿ, ಇಲ್ಲಿ ನೋಡು ಬಾ.
ಹಾಂ ಕೂಗ್ಸಿದ್ದೀನಿ. ಆಮೇಲೆ ಇನ್ನೂ ಸ್ವಲ್ಪ ಸೊಪ್ಪು ಮಡಗಿದ್ದೀನಿ ಸಾಯಂಕಾಲಕ್ಕೆ ಪಲ್ಯ ಮಾಡೋಕ್ಕೆ. ಈಗ ಮಾಡಿದ್ರೆ ನಾವು ಇಬ್ಬರೇ ತಿನ್ನಬೇಕು, ಸಾಯಂಕಾಲ ಆದರೂ ನಮ್ಮ ಮನೆಯವರು ನಾವೆಲ್ಲ ಸೇರಿ ತಿನ್ಬೋದು ಅಂತ.
ಮಮ್ಮಿ, ಮಮ್ಮಿ, ಅದ್ ನೋಡು ಬಾ. ಅದು ಇಲ್ಲಿ ಎಲ್ಲ ನೋಡ್ ಓಡಾಡ್ತಾ.
ಏನು? ಹಾಂ ಆಯಿತು.
ಬಾ, ಇಲ್ಲಿ ನೋಡು ಬಾ.
ಆಯಿತು, ಬರ್ತೀನಿ ಹೋಗು.
ಈಗ್ಲೇ ಬಾ.
ಆಯಿತು ನಡಿ, ಬರ್ತೀನಿ. ನಾನು ಇದು ಸ್ಟೀಮ್ ಹೋಯ್ತು, ಇದಕ್ಕೆ ಒಂದು ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ನಂದು ಮಧ್ಯಾಹ್ನದ ಅಡುಗೆನೂ ಆಗೋಯ್ತು. ಇನ್ನೇನಿದ್ರು ಊಟ ಮಾಡಿಕೊಂಡು ಮಾತ್ರೆ ಗೀತ್ರೆ ತಗೊಂಡು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಇದಕ್ಕೊಂದು ಒಗ್ಗರಣೆ ಕೊಡೋಣ ಬನ್ನಿ ಫ್ರೆಂಡ್ಸ್. ಈ ಕಡೆ ಸಾಂಬಾರು ಕುದಿಲಿಕ್ಕೆ ಮಡಗಿದ್ದೀನಿ. ಖಾರ ಎಲ್ಲ ಹಾಕ್ಬಿಟ್ಟು ರುಬ್ಬಿದ್ನೆಲ್ಲ ಮಸಾಲೆ ಅದೆಲ್ಲ ಹಾಕಿ ಸಾಂಬಾರು ಪುಡಿ ಎಲ್ಲ ಹಾಕಿ ಕುದಿಲಿಕ್ಕೆ ಮಡಗಿದ್ದೀನಿ. ಇನ್ನೊಂದು ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಮಮ್ಮಿ, ಪ್ಯಾನ ಕೊಡು ಬಾ.
ಇರು ಬರ್ತೀನಿ. ಇಷ್ಟೊಂದು ಗಾಳಿ ಬೀಸ್ತಾ ಇದೆ, ಸುತ್ತಮುತ್ತ ಎಲ್ಲ ಕಿಟಕಿಯಿಂದೆಲ್ಲ ಫುಲ್ ಗಾಳಿ ಬರ್ತಾ ಇದೆ. ಅಲ್ಲಿ ಮುಂದ್ಗಡೆ ಕಿಟಕಿಯಿಂದ ಗಾಳಿ ಬರ್ತಾ ಇದೆ. ಇವಳಿಗೆ ಫ್ಯಾನ್ ಬೇಕಂತ, ಇವಳಿಗೆ ಸೆಕೆ ಆಗ್ತಾ ಇದೆ ಅಂತ ನೋಡಿ. ನಾ ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಅವಳು ನನಗೆ ಕೆಲಸ ಹೇಳೋದು.
ಮಮ್ಮಿ.
ದೂರ ಆಗು ದೂರ ಆಗು, ಚಟಪಟ ಅನ್ನತ್ತೆ.
ಆ? ಪಟ ಪಟ ಅಂದು.
ಮನೇಲಿ ಸರಿಯಾಗಿ ಅಡುಗೆ ಮಾಡೋದೇ ತುಂಬ ದಿನ ಆಗ್ಬಿಟ್ಟಿತ್ತು. ಯಾಕಂದರೆ ನನಗೂ ಹುಷಾರು ತಪ್ಪಿತ್ತಲ್ಲ ಆ ಟೈಮಲ್ಲೆಲ್ಲ, ಅವಾಗೆಲ್ಲ ಏನು ಮನೇಲಿ ಅಡುಗೆನೇ ಸರಿಯಾಗಿ ಮಾಡಲಿಲ್ಲ. ಈಗ ನಿನ್ನೆಯಿಂದ ನಾನು ಮನೇಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೂ ಒಂಥರ ಖುಷಿ. ಹೋಟ್ಲು ತಿಂಡಿ ತಿಂದು ತಿಂದು ಬಾಯೆಲ್ಲ ಒಂಥರ ಸಪ್ಪೆ ಆಗಿಬಿಟ್ಬಿಟ್ಟಿದೆ, ಮನೇಲಿದೆ ತಿಂದರೆ ಉತ್ತಮ ಅಂತಿದ್ರು. ಮನೇಲಿ ತಿಳಿಸಾರನ್ನ ಊಟ ಮಾಡೋದು ಸಹ ತೃಪ್ತಿ ಇರುತ್ತೆ. ಅದೇ ಅಲ್ಲಿ ಮಸಾಲೆ ಐಟಮ್ ಎಲ್ಲ ತಿನ್ನೋಕ್ಕೆ ಆಗಲ್ಲ ಹೋಟ್ಲುಗಳಲ್ಲಿ ಅಂತ ಹೇಳ್ತಾಯಿದ್ರು. ನಿನ್ನೆಯಿಂದ ನಾನು ಮನೇಲೇ ಮಾಡ್ತಾಯಿದ್ದೀನಿ. ಈಗ ಇದಾಗಿದೆ. ಇದಕ್ಕೆ ಹಾಕ್ಬಿಟ್ರೆ ಮುಗೀತು. ಇನ್ನೇನು ಅನ್ನ ಆಗಿದೆ. ನನ್ನ ಮಗಳದು ಊಟ ಆಲ್ರೆಡಿ ಆಗಲೇ ಆಯಿತು. ನೋಡಿ ಎಷ್ಟು ಗಲಾಟೆ ಮಾಡ್ತಿದ್ದಾಳೆ ಅಂತ. ಅಲ್ಲಿ ಹೋಗಿ ಚೇರ್ನ ಪರ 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 ಅಂತ ಎರೀತಾ ಇದ್ದಾಳೆ. ಅವಳು 12:30ಗೆ ಹೊಟ್ಟೆ ಹಸಿತ ಮಮ್ಮಿ ಊಟ ಕೊಡು ಅಂತ ಕೇಳಿದ್ಲು. ಅದಕ್ಕೆ ಬೆಳಿಗ್ಗೆದು ನೀರು ದೋಸೆ ಸಂಪಣ ಸ್ವಲ್ಪ ಇತ್ತು, ಒಂದೆರಡು ದೋಸೆ ಬರೋ ಅಷ್ಟು ಇತ್ತು ಸಂಪಣ. ಅದನ್ನ ಹಾಕಿ ಕೊಟ್ಟೆ, ತಿಂದ್ಬಿಟ್ಟು ಆಟ ಆಡ್ತಾ ಕೂತಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಬನ್ನಿ, ಅವಳು ಏನು ಕೀಟ್ಲೆ ಮಾಡ್ತಿದ್ದಾಳೆ ನೋಡ್ಕೊಬರೋಣ. ಏನು ಮಾಡ್ತಿದ್ಯಾ? ಹಾಂ, ಫ್ಯಾನ್ ಬಿದ್ದರೆ ಏನು ಮಾಡೋದು? ಹಾಂ, ಬಿಡ್ಲಿ.
ಇಲ್ಲೇ ಕುಂತ್ಕ ಬಿಸ್ತೀನಿ.
ಇಲ್ಲೇ ಕುಂತ್ಕೊ ಬೀಸ್ಕೊಂಡೆ.
ಹ್ಮ್.
ಕುತ್ಕೊ ಮತ್ತೆ ಚೇರ್ ಮಡಿಕೊಂಡು. ನೋಡಿ ಅವಳು ಫ್ಯಾನ್ನ ಎಷ್ಟು ಮಟ್ಟಿಗೆ ಎಳಿತಿದ್ನ. ಇದೇನು ಕರ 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 ಅಂತ ಸೌಂಡ್ ಬರೋದು ಅಂತೀನಿ. ಫ್ಯಾನ್ ಎಳ್ಕೊ ಬರ್ತಾವಳೆ. ಇನ್ನು ಸ್ವಲ್ಪ ಸೊಪ್ಪು, ಇದು ರಾತ್ರಿಗೆ. ಗಾಳಿ ಬೀಸ್ತಿದ್ದ?
ಗಾಳಿ ಬೀಸ್ತಿಲ್ಲ, ಇದು ಗಾಳಿ ಬೀಸ್ತಾವೆ.
ಹ್ಞೂ.
ಹ್ಞೂ, ಆಯಿತು. ಇದು ನೋಡಿ, ನೆನ್ನೆ ಸಾಯಂಕಾಲ ಹೋಗಿ ನಾನು ನಮ್ಮ ಮನೆಯವ್ರ ಜೊತೆ ಹೋಗಿ ಮಾರ್ಕೆಟಿಂದ ತಂದಿರೋದು ತರಕಾರಿ. ಎಳಸಾಗಿದೆ ಬೆಂಡೆಕಾಯಿ, ಆಮೇಲೆ ಕ್ಯಾಪ್ಸಿಕಮ್ಮು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲ ಚೆನ್ನಾಗಿದೆ. ಆಮೇಲೆ ಹೀರೆಕಾಯಿಗೆ ಸಾರಿಗೆ ಹಾಕ್ಬಿಟ್ಟೆ ನಾನು.
ಅನ್ನ ಹಾಕು, ಅನ್ನ ಹಾಕವನು. ನಾನು ಫ್ರೆಂಡ್ಸ್ ಜೊತೆ ಮಾತಾಡಬೇಕು, ಅಲ್ಲಿ ನಿಲ್ಸು ಮಮ್ಮಿ.
ಆಯಿತು, ಮಾತಾಡ ಆಮೇಲೆ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಏನು ನಾಳೆನ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನು ಡೈಲಿ ಬ್ಲಾಗ್ ಮಾಡ್ತೀನಿ ನಾನು. ಆಲ್ಮೋಸ್ಟ್ 2 ಗಂಟೆ ಆಗೋಯ್ತು. ನಮಗೂ ಹೊಟ್ಟೆ ಹಸ್ದ್ಬಿಟ್ಟಿದೆ. ಇನ್ನು ಊಟ ಮಾಡೋದೆ. ರುಚಿ ರುಚಿಯಾಗಿ ಅಡುಗೆ ಮಾಡಿದ್ದೀನಿ ಇವತ್ತು.
ಏ, ನೀವು ಊಟ ಮಾಡಿಲ್ವಾ?
ಹ್ಞೂ.
ಮಾಡಿದೆ ಯಾಗ್ಲೇ.
ಹ್ಞೂ, ಬೆಳಿಗ್ಗೆ ತಿನ್ನಲ್ಲ, ಅದನ್ನ ಈಗ ಹೇಳ್ತಾ ಇದ್ದಾಳೆ, ನೀನು ತಿಂದಿದೆಯಲ್ಲ ಆಗಲೇ ಅಂತ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ನಾಳೆನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ.
ಮಮ್ಮಿ,
ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಅವರು ಸಪೋರ್ಟ್ ಮಾಡಲಿ, ನಿಮ್ಮ ಸಪೋರ್ಟು ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.
ನಾನು ಕಮೆಂಟ್ ಮಾಡಿ ಲೈಕ್ ಮಾಡಿ ಅಂತ ಹೇಳಿದ್ದು.
ಹ್ಞೂ.
ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ, ಶೇರ್ ಮಾಡಿ. ಆಮೇಲೆ
ಅದೆಲ್ಲ ಓದ್ಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್.
ಹ್ಞೂ
ತಿಂತ ತೋರಿಸ್ತೀನಿ ಬನ್ನಿ ಈ ಊಟನ.
ಹ್ಞೂ, ಬಾಯ್ ಮಾಡಿಬಿಡು ಸರಿ.
ಬಾಯ್.